ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ shivanand patil ಮಾತನಾಡಿದ್ದಾರೆ. ದೇಶದಲ್ಲಿ ಈ ರೀತಿಯ ಘೋಷಣೆ ಕೂಗಿದ್ದು ತಪ್ಪು, ನಾಶಿಪುಡಿ ಯಾರ ಜೊತೆಗೆ ಸಂಪರ್ಕ ಹೊಂದಿದ್ರು ರಕ್ಷಣೆ ಮಾಡುವಂತ ಪ್ರಶ್ನೆಯೇ ಇರೋದಿಲ್ಲ ಅಂತ shivanand patil ಹೇಳಿದ್ದಾರೆ. ಹಾವೇರಿಯಲ್ಲಿ ಮಾತನಾಡಿದ್ರು. ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆಯ ವಿಚಾರವಾಗಿ ಮಾತನಾಡಿದ್ರು. ದೇಶದಲ್ಲಿ ಈ ರೀತಿಯ ಘೋಷಣೆ ಕೂಗಿದ್ದು ತಪ್ಪು, ಆತ ಅಂದ್ರೆ ಈತ ಏನಿದ್ದಾನೆ ನಾಶಿಪುಡಿ ಯಾರ ಜೊತೆಗೆ ಸಂಪರ್ಕ ಹೊಂದಿದ್ರೂ ಕೂಡ ರಕ್ಷಣೆ ಮಾಡುವಂತ ಪ್ರಶ್ನೆಯೇ ಇರೋದಿಲ್ಲ ಅಂತ shivanand patil ಹೇಳಿಕೆಯನ್ನು ಕೊಟ್ಟಿದ್ದಾರೆ ಹಾವೇರಿಯಲ್ಲಿ. ಈ ವಿಚಾರವಾಗಿ ಇವತ್ತು ಮಾತನಾಡಿದ್ರು. ಪ್ರಶ್ನೆಯನ್ನು ಕೇಳಲಾಗತ್ತೆ. ಪ್ರಶ್ನೆ ಕೇಳುವಂತ ಸಂದರ್ಭದಲ್ಲಿ ಈ ಒಂದು ವಿಚಾರ ಅಂತ ಬಂದಾಗ ಅಥವಾ ಈ ದೇಶದ್ರೋಹದ ಕೆಲಸ, ದೇಶದ್ರೋಹಿ ಘೋಷಣೆಗಳು ಏನಾಗಿದೆವಲ್ಲ, ಈ ಘೋಷಣೆಗೆ ಸಂಬಂಧಪಟ್ಟಂತೆ ಆ ಕೆಲಸದಲ್ಲಿ ಯಾರೇ ಭಾಗಿಯಾಗಿದ್ರೂ ಕೂಡ ಆತನನ್ನ ಅವರನ್ನ ರಕ್ಷಣೆ ಮಾಡುವಂತ ಪ್ರಶ್ನೆಯೇ ಹುಟ್ಟೋದಿಲ್ಲ, ಪ್ರಶ್ನೆಯೇ ಬರೋದಿಲ್ಲ ಅಂತ ಹೇಳಿ shivanand patil ಹೇಳಿಕೆಯನ್ನ ಕೊಟ್ಟಿದ್ದಾರೆ ಹಾವೇರಿಯಲ್ಲಿ. ಸೊ ದೇಶದಲ್ಲಿ ಈ ರೀತಿಯ ಘೋಷಣೆ ಕೂಗಿದ್ದು ತಪ್ಪು ಅಂತ.
ನಾಸಿಪುಡಿ ಹಾವೇರಿಯವರಂತ ಅಷ್ಟೇ ಅಲ್ಲ, ಈ ದೇಶದಾಗ ಯಾರೇ ಕೂಡ ಆ ರೀತಿ ಘೋಷಣೆಗಳನ್ನು ಕೂಗಿದ್ರೆ ಅದು ತಪ್ಪು. ಅದನ್ನು ನಾವು ಖಂಡನೆ ಮಾಡ್ತೀವಿ ಮತ್ತು ಕಾನೂನಾತ್ಮಕವಾಗಿ ಅವ್ರ ಮೇಲೆ ಏನು ಕ್ರಮ ಕೈಗೊಳ್ಬೇಕು ಆ ವಿಚಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಬಹಳ ಸಂಯಮದಿಂದ ವರ್ತನೆ ಮಾಡಿದ್ದಾರೆ, ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಮತ್ತು ನಿಮ್ಗೆ ಗೊತ್ತಿದೆ, ಯಾವುದೇ ರೀತಿಯಿಂದ ಕೂಡ ಈ ತನಿಖೆಯನ್ನು ನಾವು ನಿಲ್ಲಿಸೋದಿಲ್ಲ, ಸಂಪೂರ್ಣ ಇದನ್ನ ಪರಿಹಾರ ಕಂಡುಕೊಳ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ನಾನು ಹೇಳ್ತೀನಿ, ಕೆಲವೊಬ್ಬರು ಸಮರ್ಥನೆ ಮಾಡ್ಕೊಂಡವ್ರು ಅವ್ರು ಉತ್ತರ ಕೊಟ್ಟೇ ಕೊಡ್ತಾರೆ. ಅವ್ರು ಯಾರು ಮಾಡಿದಾರೆ ಅನ್ನೋದು ನೀವು ಮೀಡಿಯಾದವ್ರು ಅವ್ರನ್ನ ಪದೇ ಪದೇ ಕೇಳ್ತಾನೆ ಇದ್ದೀರಿ. ಅವ್ರು ತಪ್ಪು ಮಾಡಿದ್ದನ್ನ ನಾವ್ಯಾರು ಕೂಡ ಸಮರ್ಥನೆ ಮಾಡಿಲ್ಲ, ಮಾಡೋದೇ ಇಲ್ಲ. ವಿಶೇಷವಾಗಿ ನಾವು ಮಾಡೋದು ಬಿಡೋದು ಬರೋದಿಲ್ಲ. ಗೃಹ ಮಂತ್ರಿಗಳು ಏನಿವತ್ತು ಒಂದು ಕಟ್ಟುನಿಟ್ಟಾದ ಕ್ರಮ ಕೈಗೊಂಡಿದ್ದಾರೆ, ಆ ತನಿಖೆ ಸಂಪೂರ್ಣ ಆಗ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.